Hi hello, welcome back to my YouTube channel. ನಮ್ಮ ದೇವರು ಮನೆ ದೇವರು ಮಂಜುನಾಥ ಸ್ವಾಮಿ ಕೈ ಮುಗಿದು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವೆಲ್ಲ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಹೌದು, ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ಧರ್ಮಸ್ಥಳದಲ್ಲಿ ಈಗ ಸಿಚುಯೇಷನ್ ಹೇಗಿದೆ, ರಶ್ ಇದೆಯಾ ಇಲ್ವಾ ಅಂತ ಫುಲ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಬನ್ನಿ ಹೋಗೋಣ, ಹೋಗ್ತಾ ಇದ್ದೀವಿ ನೋಡಿ ಆಲ್ರೆಡಿ. ಬನ್ನಿ, let's go to Dharmasthala. First Annappa ಸ್ವಾಮಿಗೆ ಕೈ ಮುಗಿದು ನಮ್ಮ ಜರ್ನಿನ ಮಾಡ್ತಾ ಇದ್ದೀವಿ. ನಾವು ಆಲ್ರೆಡಿ ರೀಚ್ ಆದ್ವಿ ಧರ್ಮಸ್ಥಳನ. ಇವಳನ್ನು ಹೀಗೆ ನೋಡ್ತಾ ಇರಿ, ಏನು ಕಾಟ ಮಾಡ್ತಿದ್ದಾಳೆ ಅಂತ ನೆಕ್ಸ್ಟ್ ಹೇಳ್ತೀನಿ. ನೋಡಿ DHARMASTHALA ಮಾರ್ನಿಂಗಲ್ಲೇ ನಾವು ರೀಚ್ ಆದ್ವಿ. ಅಷ್ಟೇನು ರಶ್ ಇರಲಿಲ್ಲ.
ಕ್ಯೂ ನೋಡಿ ಗೈಸ್, ಚೂರು ರಶ್ ಇಲ್ಲ. ಟೈಮು 8:15 ನೋಡೋಣ ಮುಂದೆ ಹೆಂಗೆ ಕ್ಯೂ ಇದೆಯಾ ಇಲ್ವೋ ಅಂತ. ಒಂಚೂರು ರಶ್ ಇಲ್ಲ, ಖುಷಿ ಆಗ್ತಿದೆ. ಅದೇ ವಿಡಿಯೋ ಮಾಡಿ ತಿರುಪತಿಲಿ ಮಾಡ್ದಂಗೆ ಮಾಡಿದಾರಲ್ವ. ಚಸ್ಮಿತಾ, ವೇಲಲ್ಲೇ ಎಲ್ಲಿ ವೇಲು? ಆ ತಾತಂಗೆ ಕೊಡೋದಕ್ಕೆ ತಗೊಂಬಂದ ಆಟ ಮಾಡ್ಕೊಂಡು. ಹಾಂ, ಅಲ್ಲೇ ಕಾರೊಳಗೆ ಇಟ್ಟು ಬಂದಿದ್ರೆ ಆಗ್ತಾ ಇರ್ಲಿಲ್ವಾ? ಒಂಚೂರು ರಶ್ ಇರಲಿಲ್ಲ, ಇಷ್ಟೊಂದು ಜನ ಕೂಡಾಕಿ ರಶ್ ಮಾಡೋದು.
ಇದು ಈಗ ಹಿಂಗೆ ಕವರ್ ಆಗುತ್ತೆ ನೋಡಿ
ಹ್ಞೂ, ಇದು ಈಗ ಹೊಸ ಕಾಂಪ್ಲೆಕ್ಸು, ಕ್ಯೂ ಕಾಂಪ್ಲೆಕ್ಸು.
ಈಗ ಕೂತಿದ್ವಲ್ಲ ನಾವು, ಆ ಥರದ್ದು 16 ಕಾಂಪ್ಲೆಕ್ಸ್ ಇದೆ.
16.
16 ಇದ್ರೊಳಗೆ ನೀವು ಒಂದು ಮಾತ್ರ ನೋಡ್ಕೊಂಡಿರೋದು.
ನಾವು ಕೂತಿದ್ವಲ್ಲ ರೂಮು, ಆ ಥರ 16 ರೂಮ್ ಇದೆಯಂತೆ ಆ ಕಾಂಪ್ಲೆಕ್ಸ್ ಒಳಗಡೆ. ತುಂಬಾ ಚೆನ್ನಾಗಿದೆ. ನಾವು ರಶ್ ಇರಲಿಲ್ಲ, ನಮ್ಮನೇನು ಕೂರ್ಸೋ ಸೀಟ್ ಆದರೂ ಕೂರಿಸಿದ್ರು.
ನೀನಲ್ಲಮ್ಮ, ಬರೀ ಬಾಯ್ಸ್ ಮಾತ್ರ ಬಿಚ್ಚೋದು.
ನೀನ್ ಹೆಣ್ಮಗುಲ್ಲ, ಬಿಚ್ಚಬಾರ್ದು, ಅವ್ರಿಗೆ ಮಾತ್ರ.
ಪಪ್ಪಂಗೆ ಹೇಳು. ಮಗ್ಳ ಮಗ್ಳ, ದೊಡ್ಡವರು ಬಾಯ್ಸ್ ಮಾತ್ರ, ಚಿಕ್ಕೋರು ಅಷ್ಟೇ ಬಾಯ್ಸ್ ಮಾತ್ರ. ಹೇಳು ಪಪ್ಪಂಗೆ. ಕಾಯಿನ್ಸ್ಗಳ.
ಕಳ್ಕೊಬಿಡೋ ಚೀಟಿ ಅದ.
ಬೇಗನೆ ದರ್ಶನ ಮುಗೀತು. ದರ್ಶನ ಮುಗಿಸ್ಕೊಂಡು ನಾವು ಆಚೆ ಬಂದು ಒಂದೆರಡು ಪಿಕ್ನ ತೆಕ್ಕೊಂಡು, ಟೈಮ್ ಇದ್ದಿದ್ದರಿಂದ ಉಜಿರೆಗೆ ಹೋಗೋಣ ಅಂತ, ಉಜಿರೆ ಸೂರ್ಯನ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಉಜಿರೆಗೆ ಹೋಗಿ, ಉಜಿರೆಯಲ್ಲಿ ಒಂದು ಹೋಟೆಲಲ್ಲಿ ಟಿಫನ್ ಮಾಡಿಕೊಂಡು ನೆಕ್ಸ್ಟು ನಾವು ಉಜಿರೆ ಟೆಂಪಲ್ಗೆ ಹೋದ್ವಿ.
ಇಲ್ಲೋಡು, ಚೆನ್ನಾಗಿತ್ತ ಪೂರಿ? ತಿನ್ನು.
ಒಂದು ಮಸಾಲೆ ಕೊಡಿ.
ತಾತ ಈಗ ಲೇಟಾಗಿ ತಿನ್ನುತ್ತೆ, ನೀನು ಬೇಗ ಬೇಗ ತಿನ್ನು. ಈಗ ತಾತಂಗಿಂತ ಫಸ್ಟ್ ಆಗಬೇಕು ನೀನು. ಹ್ಞೂ, ಹಾಕ್ತೀಯಾ? ಇದು ಬೇಡ. ಹ್ಞೂ, ತಿನ್ನಿ.
ನಾವೀಗ ಶಿವರುದ್ರ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ಏನು ಅಂತ ಅಂದರೆ, ಈ ದೇವರಿಗೆ ಮಣ್ಣಿನ ಗೊಂಬೆಗಳು ಅಂತಂದರೆ ತುಂಬ ಪ್ರಿಯವಾದುದಂತೆ. ಹಾಗಾಗಿ ಇಲ್ಲಿ ಮಣ್ಣಿನ ಗೊಂಬೆಗಳನ್ನ ಈ ದೇವ್ರಿಗೆ ಕೊಡೋದ್ರ ಮೂಲಕ ಅವರು ಹರಕೆನ ಮಾಡ್ಕೊತಾರೆ. ಯಾವ ರೀತಿ ಗೊಂಬೆಗಳು ಅಂತಂದರೆ, ಈಗ ಮಕ್ಕಳಾಗದೇ ಇರೋರು ತೊಟ್ಲುಗಳನ್ನ ತಂದು, ಮಣ್ಣಿನ ತೊಟ್ಲನ್ನ ತಂದು ಅರ್ಪಿಸ್ತಾರಂತೆ. ಮದುವೆ ಆಗದೆ ಇರೋರು ಹೆಣ್ಣು ಗಂಡಿನ ಮಣ್ಣಿನ ಗೊಂಬೆಗಳನ್ನ ತಂದು ಅರ್ಪಿಸ್ತಾರೆ. ಇದು ತುಂಬಾ ಇಲ್ಲಿ ಫೇಮಸ್ ಆಗಿದೆ. ಇದಕ್ಕೋಸ್ಕರನೇ ಇದು ಅಂದ್ಕೊಂಡಿದ್ದು ನಿಜವಾಗ್ಲೂ ಆಗುತ್ತಂತೆ. ನೀವು ಈ ಕಡೆ ಎಲ್ಲಾದರೂ ಬಂದರೆ ಈ ದೇವಸ್ಥಾನನ ಒಂದ್ಸಲ ವಿಸಿಟ್ ಕೊಡಿ. ಆ ಜಾಗನೂ ನಾನು ತೋರಿಸಿದ್ದೀನಿ ಇದರಲ್ಲಿ. ಹಾಗೆಯೇ ಬನ್ನಿ ನೋಡೋಣ ಆ ಜಾಗ ಎಲ್ಲ.
ಸಾಕು ಬಾರಮ್ಮ.
ನಿಧಾನಕ್ಕೆ ಇಳಿಬೇಕು, ಇಲ್ಲಿ ಬೀಳ್ತೀಯ.
ಪಕ್ಕ ಬರ.
ಇಲ್ಲಿ ನಮಗೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹಾಗಾಗಿ ಗೂಗಲಿಂದ ಒಂದು ಪಿಕ್ನ ಸರ್ಚ್ ಮಾಡಿ ಹಾಕಿದ್ದೀನಿ ನೋಡಿ, ಅಲ್ಲಿ ಯಾವ ರೀತಿ ಗೊಂಬೆಗಳನ್ನ ಹರಕೆನ ತೀರಿಸಿದ್ದಾರೆ ಅಂತ. ಇದೆಲ್ಲ ರಾಶಿ ಕಾಣ್ತಾ ಇದೆಯಲ್ಲ, ಅದೆಲ್ಲ ಹರಕೆನ ತೀರಿಸಿರುವಂಥದ್ದು, ಅಲ್ಲಿಗೆಲ್ಲ ತಂದು ಹಾಕಿರುವಂಥದ್ದು ನೋಡಿ. ಯಾವ ರೀತಿ ಮಣ್ಣಿನ ಗೊಂಬೆಗಳು ಅನ್ನೋದನ್ನು ಒಂದು ಫೋಟೋ ಹಾಕಿದ್ದೀನಿ ನೋಡಿ. ಈ ರೀತಿ ಮಣ್ಣಿನ ಗೊಂಬೆಗಳನ್ನ ಹರಕೆ ಮಾಡಿಕೊಂಡು ಅಲ್ಲಿ ಒಪ್ಪಿಸ್ತಾರೆ ದೇವರಿಗೆ. ನೋಡಿದ್ರಲ್ಲ, ನೆಕ್ಸ್ಟ್ ನಾವು ಸೌತಡ್ಕ ಕಡೆ ಹೋಗೋಣ ಬನ್ನಿ. ಹೋಗ್ತಾ ಹಾಗೆ ದಾರೀಲಿ ನಾವು ಫುಲ್ ಜಾರ್ ಸೋಡಾನ ತಗೊಂಡ್ವಿ. ಆ್ಯಕ್ಚುಲಿ ಅಷ್ಟೊಂದೇನು ಚೆನ್ನಾಗಿರಲ್ಲ, ಆದರೂ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ತಗೊಂಡ್ವಿ. Not bad, not good, ಆ ರೀತಿ ಇತ್ತು. ನಾವು ಫುಲ್ ಜಾರ್ ಸೋಡಾನ ತಗೊಂಡ್ವಿ, ನಮ್ಮತ್ತೆ ಮಡಿಕೆ ಸೋಡಾನ ತಗೊಂಡ್ರು.
ಆಚೆ ಆಚೆ ಕಲರ್ ಇದೆ.
ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಾ?
ಮತ್ತೆ ಹಿಂಗೊಂದು ಸ್ವೀಟ್ ಇದಾ?
ಹುಲಿ ಬರಲ್ಲ, ಹಂಗೆ ರೇಟ್ ಜಾಸ್ತಿ.
ಹಾಂ, ಸ್ವೀಟ್ ಬೇಕು.
ಗಣಪಂಗೆ ಒಂದು ಕೈ ಮುಗಿದು ನಾವು ಕುಕ್ಕೆ ಸುಬ್ರಹ್ಮಣ್ಯನ ರೀಚ್ ಆದ್ವಿ. ಇಲ್ಲಿ ನಾವು ಬಂದಾಗ ಆಲ್ರೆಡಿ 12, 1:30ನೋ ಏನೋ ಆಗಿತ್ತು. ಹಾಗಾಗಿ ನಾವು 2ಗೆನೇ ಊಟ ಕ್ಲೋಸ್ ಅಂತ ಅಂದರು. ಹಾಗಾಗಿ ನಾವು ಫಸ್ಟು ಊಟಕ್ಕೇ ಹೋಗಿ ಊಟ ಮಾಡ್ಕೊಂಡು ಆಮೇಲೆ ದರ್ಶನಕ್ಕೆ ಹೋದ್ವಿ. ಸ್ವಲ್ಪ
ಅವಳಿಗೊಂದು ಸ್ವಲ್ಪ.
ದರ್ಶನ ಮುಗಿಸ್ಕೊಂಬಂದು ನಾವು ರಿಟರ್ನ್ ಬೇಲೂರು ರೀಚ್ ಆದ್ವಿ. ಇವತ್ತಿನ ವ್ಲಾಗ್ ಫುಲ್ ಇಷ್ಟ ಆಗಿತ್ತು. ನಾವು ಆಲ್ರೆಡಿ ಮನೆಗೆ ಬಂದಾಯಿತು, ಫ್ರೆಶ್ ಅಪ್ ಆಗಾಯಿತು. ಟೈಮ್ ಆಲ್ರೆಡಿ 8 ಆಗಿದೆ. ಈಗ ಏನಾದರೂ ಮಾಡ್ಕೊಂಡು ತಿಂದು ಮಲ್ಕೋಬೇಕು. Thank you for watching. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Please to subscribe to my channel. Thank you. Bye bye.